ಹೋರಾಟಕ್ಕೆ ಒಂದು ಮಾದರಿ ಏನಪ್ಪ ಅಂದರೆ, ರಾಜ್ಯ ಸರ್ಕಾರ ಬೆಂಗಳೂರು ಜಲಮಂಡಲಿನ ಖಾಸಗೀಕರಣ ಮಾಡಬೇಕು ಅನ್ನೋ ಒಂದು ನಿರ್ಧಾರ ತಗೊಂಡ್ಬಿಟ್ಟಿದ್ರು. ಸರಿ, ಅದು ನಮ್ಗೆ ವಿಷಯ ಗೊತ್ತಾಯಿತು, ಒಳಗೆ ಏನೋ ಹುನ್ನಾರ ನಡೀತಾ ಇದೆ ಅಂತ. ಸರಿ, ನಾವು ಯೂನಿಯನವರು, ಸ್ಯಾನಿಟ್ರಿ ಒಳಬಚ ಒಳಚರಂಡಿ ಮಂಡಳಿ, ಒಳಚರಂಡಿ ನೌಕರ ಸಂಘದ ಅಧ್ಯಕ್ಷರು, ನಾವು ಎಲ್ಲ ಕಾರ್ಮಿಕ ನಾಯಕರೆಲ್ಲ ಸೇರಿ ಯೋಚನೆ ಮಾಡ್ದೋ, ಏನು ಮಾಡೋದು, ಅಕಸ್ಮಾತ್ ಏನಾದರೂ ಖಾಸಗೀಕರಣ ಮಾಡಿಬಿಟ್ರೆ ಬೆಂಗಳೂರು ಜಲಮಂಡಲಿನ ಹೆಚ್ಚು ಕಮ್ಮಿ ಆಗುತ್ತಲ್ಲ ಅಂದ್ಬಿಟ್ಟು ಯೋಚನೆ ಮಾಡಿದ್ವು. ಸೊ ಎಲ್ಲ ಸೇರಿ ಒಂದು ಪತ್ರ ಬರೆದೋ, ಈ ಥರ ರಾಜ್ಯ ಸರ್ಕಾರಕ್ಕೂ ಪತ್ರ ಬರೆದೋ, ಜಲಮಂಡಲಿಗೂ ಪತ್ರ ಬರೆದೋ, ಯಾವುದೇ ಈ ಥರ ನಮಗೆ ವಿಷಯ ಬಂದಿದೆ, ಯಾವುದೇ ಕಾರಣಕ್ಕೂ ನೀವು ಜಲಮಂಡಲಿನ ಖಾಸಗೀಕರಣ ಮಾಡಬಾರ್ದು ಅಂತ. ವಾರ ಕಳೆದು ಹದಿನೈದು ದಿನ ಆಯಿತು, ಒಂದು ತಿಂಗಳಾಯಿತು, ಅದಕ್ಕೆ ಕೆರೆ ಯಾರೂ ಪ್ರತ್ಯುತ್ತರ ಬರಲೇ ಇಲ್ಲ. ಓ, ಗೊತ್ತಾಗೋಯ್ತು ಇವರೆಲ್ಲ ಒಳೊಳಗೆ ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು ನಾವೆಲ್ಲ ಸೇರಿ ನಿರ್ಧಾರ ಮಾಡಿ, ಆಗಿನ ಅಧ್ಯಕ್ಷರು ರಾಜಣ್ಣ ಅಂತ ಇದ್ದರು, ಯೂನಿಯನ್ ಅಧ್ಯಕ್ಷರು. ಸರಿ, ಅವ್ರನ್ನ ಕರೆದು ಹೇಳ್ದು ಈ ಥರ ಅಂತ. ಅವರು ಮೋಸ್ಟ್ಲಿ ನಮಗೆ ಅದ್ರ ಬಗ್ಗೆ ಸರಿಯಾದ ಒಂದು ಸಮಂಜಸವಾದ ಉತ್ತರ ನೀಡಲಿಲ್ಲ. ಗೊತ್ತಾಗೋಯ್ತು ಇವರು ಯಾಕೋ ಅದಕ್ಕೆ ಸರಿ ಸಮ್ಮತಿ ಇಲ್ಲ ಅಂದ್ಬಿಟ್ಟು ನಾವೇನು ಮಾಡ್ದೋ, ಡಿಸೈಡ್ ಮಾಡಿಬಿಟ್ಟು ರಾಜಣ್ಣನ ಸ್ವಲ್ಪ ದೂರ ಇಟ್ಟು ನಾನು ಒಳಚರಂಡಿ ಮಂಡಳಿ ಒಳಚರಂಡಿ ಅಧ್ಯಕ್ಷರು ಲಕ್ಷ್ಮೀ, ಆಮೇಲೆ ರುದ್ರೇಗೌಡರು ಪ್ರಧಾನ ಕಾರ್ಯದರ್ಶಿ, ನಾವೆಲ್ಲ ಮೂರು ಜನ ಸೇರಿ ನಮ್ಮ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ಮಾಡಬೇಕು, ಸರಿಯಾದ ಹೋರಾಟ ಮಾಡಬೇಕು, ಹೋರಾಟ ಮಾಡಲಿಲ್ಲ ಅಂದ್ರೆ ಆಗಲ್ಲ ಅಂತ ಡಿಸೈಡ್ ಮಾಡ್ದೋ.
ಸರಿ, ಎಲ್ಲ ಸೇರಿ ಇದ್ದಕ್ಕಿದ್ದಂಗೆ ಒಂದಿನ ಹೇಳ್ದೆ ಕೇಳದೆ ದಾಳಿ ಮಾಡಿದ್ರು. ಇಲ್ಲಿ ಯಾವ ಥರ ದಾಳಿ, ಸ್ವರೂಪ ಯಾವ ಥರ ಇತ್ತು ಅಂದರೆ ಆಶ್ಚರ್ಯ ಆಗ್ಬೋದು ನಿಮಗೆಲ್ಲ ಕೇಳಿದ್ರೆ. ನಾವೊಂದು ಎಲ್ಲ ಪ್ಲ್ಯಾನ್ ಮಾಡಿದ್ದು, ಪ್ಲ್ಯಾನ್ ಪ್ರಕಾರನೇ ಸುಮಾರು ಒಂದು ಹನ್ನೆರಡು ಗಂಟೆ ಇರಬೇಕು ಮಧ್ಯ ಮಧ್ಯಾಹ್ನ. ಸರಿ, ಒಂದು ಐವತ್ತು ಜನ ಒಳಚರಂಡಿ ನೌಕರರು ಮೈಸೂರು ಬ್ಯಾಂಕ್ ಹತ್ರ ಒಂದು ದೊಡ್ಡ ಮ್ಯಾನ್ವಲ್ ಇತ್ತು, ಅಲ್ಲಿ ಕೆಳಗೆ ಇಳಿದು ಒಂದು ಐವತ್ತು ಬಕೀಟು ಒಳಚರಂಡಿ ಗಲೀಜನ್ನು ಎತ್ಕೊಂಡಿದ್ದ ಕೆಲಸ. ಸೀದಾ ಬಂದು ಚೇರ್ಮನ್ ಅವರ ಚೇಂಬರಿಂದ ಹಿಡಿದು ಕೆಳಗಡೆ ಮೆಟ್ಲವರೆಗೂ ಸುರಿದ್ಬಿಟ್ಟು ಅಲ್ಲಿಗೆ ಅದು ಇಡೀ ಕಾವೇರಿ ಭವನ ಪೂರ್ತಿ ಗಬ್ಬೆದ್ದೋಯ್ತು. ವಾಸನೆ ನಮಗೇ ಇರೋಕ್ಕಾಗಲಿಲ್ಲ, ಅಷ್ಟು ವಾಸನೆ ಫುಲ್ಲು. ಚೇರ್ಮನ್ ಒಳಗಡೆ ಕೂರ್ತಿದ್ದಾರೆ, ವಿದ್ಯಾಶಂಕರರು ಒಳಗಡೆ ಕೂರ್ತಿದ್ದಾರೆ, ಅವ್ರಿಗೆ ವಾಸನೆ ತಡೆಯೋಕ್ಕಾಗಿಲ್ಲ. ಏನು ಮಾಡ್ತಾರೆ, ಗಲಿಬಿಲಿ ಆಗೋಗ್ಬಿಟ್ರು. ಈಚೆಗೆ ಬರೋಕ್ಕಾಗ ಬಂದು ಬಾಗಿಲು ತೆಗೆದು ನೋಡ್ತಾರೆ, ಈಚೆ ಬರೋಕ್ಕಾಗಲಿಲ್ಲ. ಸರಿ, ಏನು ಮಾಡಿದ್ರು, ಇದ್ದಕ್ಕಿದ್ದಂಗೆ ಪೊಲೀಸವ್ರಿಗೆ ಫೋನ್ ಮಾಡಿದ್ದಾರೆ. ಸರಿ, police commissioner D C P ಬಂದರು. ಡಿ ಸಿ ಪಿ ಅವ್ರ ಜೊತೇಲಿ ಒಂದಷ್ಟು ಜನ ಬಂದರು, ಪೊಲೀಸವರೆಲ್ಲ ಬಂದರು. ಅವ್ರಿಗೂ ಒಂಥರ ಕಸಿವಿಸಿ ಆಗೋಯ್ತು, ಆ ವಾಸನೆ ತಡೆಯೋಕ್ಕಾಗಿಲ್ಲ ಅವರಿಗೆ. ಅವ್ರಿಗೂ ನಮ್ಮ ಮೇಲೆ ಕೆಂಡಮಂಡಲ ಆಗೋಗ್ಬಿಟ್ರು, ಕೋಪ ಅವ್ರಿಗೆ ತಡೆಯೋಕ್ಕಾಗಲಿಲ್ಲ. ಏನು ಮಾಡೋದು, ವಿಧಿ ಇಲ್ಲ. ಜನ ನಾವೆಲ್ಲ ಒಂದು ಹೆಚ್ಚು ಕಮ್ಮಿ ಒಂದು ಇನ್ನೂರು ಮುನ್ನೂರು ಮುನ್ನೂರು ನಾನ್ನೂರು ಜನ ಇದ್ದೀವಿ ನಾವು. ಸರಿ, ಅವರು ಒಂದು ಇಪ್ಪತ್ತೈದು ಮೂವತ್ತು ಜನ ಪೊಲೀಸರು ಬಂದರು. ಸರಿ, ಏನಾದ್ರು ಮಾಡಿ ಕರ್ ಹೆಂಗಾದರೂ ಮಾಡಿ ಅವ್ರನ್ನ ವಿದ್ಯಾಶಂಕರ್ನ ಚೇರ್ಮನ್ ಮೇಲಿಂದ ಕೆಳಕ್ಕೆ ಕರ್ಕೊಂಡು ಬಂದರು. ಅಲ್ಲಿಗೆ ಅಲ್ಲಿಗೆ ಹೋಗಿ ಕರ್ಕೊಂಡೋಗಿ ಸ್ಟೇಷನ್ನಿಗೆ ಅಷ್ಟರಲ್ಲಿ ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದ್ರು. ನನ್ನ, ಲಕ್ಷ್ಮಯ್ಯನ, ರುದ್ರೇಗೌಡನ್ನ ಅರೆಸ್ಟ್ ಮಾಡಿ ಕರ್ಕೊಂಡೋದ್ರು ಸ್ಟೇಷನ್ಗೆ. ಸ್ಟೇಷನ್ಗೆ ಹೋದರು. ಆಮೇಲೆ ಅವು ವಿದ್ಯಾಶಂಕರು ಕೂಡ ನಮ್ಮ ಮೇಲೆಲ್ಲ ಕೋಪ ಇದ್ದರೂ ಕೂಡ ತೋರ್ಸ್ಕೊಳಂಗಿಲ್ವಲ್ಲ, ಕಾರ್ಮಿಕರು ಎಲ್ಲರೂ ವಿರುದ್ಧ ಆಗೋಗ್ಬಿಟ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಯಾರ ಮೇಲೂ ಅವರು ವೈಯಕ್ತಿಕವಾಗಿ ಹೆಸರು ಕೊಡಲಿಲ್ಲ. ಈ ಥರ ಗುಂಪು ದಾಳಿ ಮಾಡ್ತು ಅಂತ ಹೇಳಿದ ಅಷ್ಟೇ ಹೊರತು ಯಾರು ಅಂತ ಏನು ಹೇಳಲಿಲ್ಲ. ಸರಿ, ನಾ ಏನು ಮಾಡಿದ್ರು, ಸರಿ ಕಂಪ್ಲೇಂಟ್ ಮಾಡಿದ್ರು. ಪೊಲೀಸವ್ರು ಏನು ಮಾಡಿದ್ರು, ಓ ಗೊತ್ತಾಯ್ತು ಇವರು ನಮ್ಮ ಮೇಲೆ ಕಂಪ್ಲೇಂಟ್ ಕೊಡಲಿಲ್ವಲ್ಲ ಅಧ್ಯಕ್ಷರು ಅಂದ್ಬಿಟ್ಟು ಅವರೇ ಸ್ವಯಂ ಪ್ರೇರಿತ ದೂರು ದಾಖಲಿಸ್ಕೊಂಡ್ರು. ದೂರು ದಾಖಲಿಸಿದ್ರು, ಕೋರ್ಟಿಗೆ ಕೇಸ್ ಹಾಕಿದ್ರು. ನಾವು ಒಂದು ಐದು ವರ್ಷ ಹೋರಾಟ ಮಾಡ್ದೆ ಬಿಡಿ. ಐದು ವರ್ಷದ ತನಕ ಕೋರ್ಟಿಂದ ಆಫೀಸ್ ಅಲ್ದಿ ಅಲ್ದಿದ್ದಾಯಿತು. ನಾವು ಸ್ವಂತ ವೈಯಕ್ತಿಕವಾಗಿ ನಮ್ಮ ಯಾವುದೇ ಕೇಸು ಕೂಡ ಕೋರ್ಟು ಕಚೇರಿ ಹತ್ತಿರಲಿಲ್ಲ. ಈ ಪಬ್ಲಿಕ್ ಸಾರ್ವಜನಿಕ ಹಿತಾಸಕ್ತಿ ನಮ್ಮ ಸಿಬ್ಬಂದಿಗೋಸ್ಕರ ನಾವು ಸುಮಾರು ಐದು ವರ್ಷಗಳ ಕಾಲ ಕೋರ್ಟ್ ಮೆಟ್ಲು ಹತ್ತಿ ಇಳಿದು ಕೊನೆಗೆ ಸರಿಯಾದ ಪುರಾವೆ ಸಾಕ್ಷಿಗಳು ಸಿಕ್ತಲೇ ಕೋ ಆ ಕೇಸು ಮುಚ್ಚೋಯ್ತು ಬಿಡಿ. ಅಲ್ಲಿಗೆ ನಾವು ನಮ್ಮ ಹೋರಾಟಕ್ಕೆ ಒಂದು ಪ್ರಬಲವಾದ ಒಂದು ಜಯ ಸಿಕ್ದಂಗಾಯಿತು. ಅಲ್ಲಿಗೆ ನಮಗೆ ಒಂದು ಇದು ಯಾವುದೇ ಒಂದು ಹೋರಾಟನ ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಅದಕ್ಕೆ ಖಂಡಿತ ಜಯ ಸಿಗ್ತೆ ಅನ್ನೋದು ನಮಗೆ ಇದು ಸಿಕ್ದಂಗಾಯಿತು. ಆಮೇಲೆ ಇನ್ನೊಂದು ಇದೇ ಥರದ್ದು ಹೋರಾಟ ನಮಗೆ ಜಯ ಸಿಕ್ಕಿದ್ದು ಇನ್ನೊಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಈಗ ಆಗ ನಾನು ಸಾಮಾನ್ಯವಾಗಿ ತಮಗೆಲ್ಲ ಗೊತ್ತು, ಎಸ್ ಸಿ ಎಸ್ ಟಿ ಅಧ್ಯಕ್ಷ ಆಗಿದ್ದೆ ನಾನು, ಎಸ್ ಸಿ ಎಸ್ ಟಿ ನೌಕರರ ಅಧ್ಯಕ್ಷ ಆಗಿದ್ದೆ. ಆ ನೌಕರರು ಕ್ಷೇಮನೂ ನೋಡಬೇಕಾದ ಕರ್ತವ್ಯ ನಂದು. ಅಲ್ಲಿ ಆವಾಗ ದಲಿತ ನೌಕರರುಗಳಿಗೆಲ್ಲರಿಗೂ ತುಂಬ ಹಿಂಸೆ ಕೊಡ್ತಾಯಿದ್ರು. ಯಾರ್ಯಾರ್ದೋ ಮಾತು ಕೇಳ್ಕೊಂಡು ವರ್ಗಾವಣೆ ಮಾಡೋದು, ಅಲ್ಲಿಂದ ಇಲ್ಲಿಗೆ ತೆಗೆದಾಕೋದು, ಇಲ್ಲಿಂದ ಅಲ್ಲಿಗೆ ತೆಗೆದಾಕೋದು, ಹೇಳ್ದೆ ಕೇಳದೆ ವರ್ಗಾವಣೆ ಮಾಡೋದು, ಈ ಥರ ಮಾಡ್ತಾಯಿದ್ರು. ಸರಿ, ನಾವೇನು ಮಾಡೋದು, ಲೆಟ್ರ್ ಕೊಟ್ಟರು ಕೇರೆ ಮಾಡ್ತಿರಲಿಲ್ಲ. ಸರಿ, ಮಿನಿಸ್ಟ್ರನ್ನೇ ಹೋಗಿ ಕನ್ಸರ್ನ್ ಮಿನಿಸ್ಟ್ರನ್ನೇ ಹೋಗಿ ಕನ್ಸಲ್ಟು ಈ ಥರ ಮಾಡಿ ನಮ್ಗೆ ತುಂಬ ತೊಂದರೆ ಆಗಿದೆ, ತಾವು ಇದು ಮಾಡಬೇಕು ಅಂತ ಕೇಳಿದು, ಕೇರೆ ಮಾಡ್ತಾಯಿಲ್ಲ. ಅವ್ರು ಪಡ್ದವರು ವರ್ಗಾವಣೆ ಮಾಡೋದು, ಸುಮ್ಮ ಸುಮ್ಮನೆ ತೊಂದರೆ ಕೊಡೋಂಗೆಲ್ಲ ಮಾಡ್ತಾಯಿದ್ರು. ಸರಿ ಇರಲಿ ಅಂದ್ಬಿಟ್ಟು ಅದಕ್ಕೊಂದು ದಾರಿ ಕಂಡುಕೊಂಡು ಅಂಬೇಡ್ಕರ್ ಜಯಂತಿ ಈಗ ವರ್ಷ ವರ್ಷ ಮಾಡ್ತೀವಲ್ವ, ಅಂಬೇಡ್ಕರ್ ಜಯಂತಿಗೆ ದಯವಿಟ್ಟು ಬರಬೇಕು ಅಂತ ಮಿನಿಸ್ಟ್ರ್ ಕೇಳ್ಕೊಂಡು ಬರಲೇಬೇಕಲ್ವ. ಅಂಬೇಡ್ಕರ್ ಇಲಾಖೆ ಕಾರ್ಯಕ್ರಮ, ಅಂಬೇಡ್ಕರ್ ಜಯಂತಿ ಬರಲಿಲ್ಲ ಅಂದರೂ ಕೂಡ ಸಂವಿಧಾನಕ್ಕೆ ಅಪಚಾರ ಮಾಡ್ದಂಗೆ ಆಗುತ್ತಲ್ವ. ಅದರಿಂದ ಬರಲ್ಲ ಅವ್ರದ್ದು ಕಟ್ಟುನಿಟ್ಟಾಗಿ ಬಂದೇ ಬರ್ತಿದ್ರು ಎಲ್ಲ ಮಿನಿಸ್ಟ್ರು ಕೂಡ. ಅದೇ ರೀತಿ ಅವತ್ತು ಕೂಡ ಮಿನಿಸ್ಟ್ರು ಬಂದರು. ನಾ ಏನು ಮಾಡಿದೆ, ಪ್ರಾಸ್ತಾವಿಕ ಭಾಷಣದಲ್ಲಿ ಅದು ನಮ್ಮ ನಮ್ಗೆ ಆತ್ಮೀಯರು, ತುಂಬ ಚಿರಪರಿಚಿತರು ಎಚ್ ಎಂ ರೇವಣ್ಣ ಮಾಜಿ ಸಚಿವರು ಇದ್ದರು. ಆಗ ಬೇರೆ ಸೋಮಣ್ಣವರಿದ್ದರು ಮಿನಿಸ್ಟ್ರು ಅವತ್ತು ಅವರಿದ್ದರು, ಮಾಜಿ ಸಚಿವರು ಎಚ್ ಎಂ ರೇವಣ್ಣವರಿದ್ದರು, ನಮ್ಮ ಚೇರ್ಮನ್ನು ಎಲ್ಲ ಇದ್ದರು. ಸರಿ, ನಾನು ಪ್ರಾಸ್ತಾವಿಕ ಭಾಷಣದಲ್ಲಿ ಈ ಥರ ತುಂಬ ತೊಂದರೆ ಆಗ್ತಾಯಿದೆ, ದಲಿತ ನೌಕರರಿಗೆ ತುಂಬ ತೊಂದರೆ ಕೊಡ್ತಾಯಿದ್ದಾರೆ, ಹಾಗೆ ಹೀಗೆ ನಿಮ್ಮ ಸರ್ಕಾರ ಏನು ಹೇಳಿದ್ರು ಕೇಳ್ತಾ ಇಲ್ಲ, ಹಾಗೆ ಹೀಗೆ ಅಂತ ನಾನು ಸ್ವಲ್ಪ ಗಡ್ಸಾಗೆ ಹೇಳಿದೆ. ಅವರು ಮಿನಿಸ್ಟ್ರಿಗೆ ಕಸಿವಿಸಿ ಆಗೋಯ್ತು, ಏನು ಮಾಡೋದು, ಉತ್ತರ ಹೆಂಗೆ ಕೊಡೋದು ಏನಂತ ಗೊತ್ತಾಗಲಿಲ್ಲ. ಸರಿ, ಅಲ್ಲಿ ಮುಂದೆ ಕುಳಿತಿದ್ದವರೆಲ್ಲ ಅಧಿಕಾರಿಗಳೆಲ್ಲರೂ ಒಂಥರ ನೋಡಬೇಕು ಏನಾಗುತ್ತೋ ಏನೋ ಅಂತ ಕಸಿವಿಸಿಯಿಂದ ನೋಡ್ತಾ ಕುಳಿತಿದ್ರು. ಸರಿ, ಆಮೇಲೆ ನಮ್ಮ ಹಸ್ರಲ್ಲಿ ಎಚ್ ಎಂ ರೇವಣ್ಣವರು ಒಂದು, ರಾಮಚಂದ್ರು ಸ್ವಲ್ಪ ಸುಮ್ಮನೆ ಇರು, ಅವ್ರಿಗೆ ಹೇಳಿದೀಯಲ್ವ ಸಾಕು, ಅಷ್ಟಕ್ಕೆ ಸ್ಟಾಪ್ ಮಾಡಿ ಕಾರ್ಯಕ್ರಮ ನಡೀಲಿ, ಆಮೇಲೆ ಮುಂದಿನದು ಅವರು ನೋಡ್ತಾರೆ ಬಿಡು, ಅದನ್ನೇ ದೊಡ್ಡದು ಮಾಡಬೇಡಿ ಅಂದರು. ಸರಿ, ನಾನೇನು ಮಾಡಿದೆ, ಆಯಿತು ಅಂದ್ಬಿಟ್ಟು ಸುಮ್ಮನೆ ಅಷ್ಟು ಕೇಳ್ಬಿಟ್ಟು ಮುಂದೆ ಹೋದೆ. ಆಮೇಲೆ ಸಚಿವರು ಎದ್ದು ನಿಂತ್ಕೊಂಡು ಅವ್ರ ಭಾಷಣದಲ್ಲಿ ಹೇಳಿದ್ರು, ಅಧ್ಯಕ್ಷರು ರಾಮಚಂದ್ರ ಅವರು ಅವರ ಬೇಡಿಕೆಗಳನ್ನ ಹೇಳಿದ್ದಾರೆ, ಅದು ಖಂಡಿತ ನಾವು ಮಾಡ್ತೀವಿ, ಯಾರೇ ದಲಿತ ನೌಕರಿಗೂ ತೊಂದರೆ ಆದರೂ ಕೂಡ ನಾನು ಈ ಸಮಯದಲ್ಲಿ ನಾನು ಖಂಡಿತ ಅದನ್ನು ಪರಿಹರಿಸ್ಕೊಡ್ತೀನಿ, ಅದಕ್ಕೆ ಯಾವುದೇ ರೀತಿಯ ಆತಂಕ ಒಳ ಒಳಪಡಬೇಕಾಗಿಲ್ಲ ಅಂತ ಎಲ್ಲ ಭರವಸೆ ಕೊಟ್ಟರು. ಅದೇ ರೀತಿ ಮುಂದಿನ ದಿನಗಳಲ್ಲಿ ಹೋದ ತಕ್ಷಣ ಎಲ್ಲ ವರ್ಗಾವಣೆಗಳಾಗ್ಬೋದು, ಬೇರೆ ಯಾವುದೇ ಡಿಮ್ಯಾಂಡ್ ಆಗ್ಬೋದು, ಬೇಡಿಕೆಗಳನ್ನೆಲ್ಲ ಅವರು ಮಾಡಿದ್ರು. ಆದರೆ ನನಗೇನಂತಂದರೆ ಯಾವುದೇ ಕೆಲಸ ಮಾಡೋಕ್ಕೋದ್ರೆ ಸರಿಯಾದ ದಿಟ್ಟತನದ ಹೋರಾಟ ಮಾಡಿದ್ರೆ ಮಾತ್ರ ನಾವು ಜಯ ಸಾಧಿಸ್ತೀವಿ ಅಂತ ಈ ಹೋರಾಟನೂ ಕೂಡ ನಮಗೆ ಒಂದು ಪಾಠ ಕಲಿಸ್ಕೊಡ್ತು.